ಧರ್ಮಸ್ಥಳ ಗ್ರಾಮದಲ್ಲಿ ಶವ ಬಗ್ಗೆ ಬುರುಡೆ ಬಿಟ್ಟಂತಹ ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿದೆ. ಶಿವಮೊಗ್ಗ ಜೈಲಿನಲ್ಲಿದ್ದ, ಆದ್ರೆ ಈಗ ಮಂಗಳೂರು ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. ಅದು ಷರತ್ತುಬದ್ಧ ಜಾಮೀನು. ಅಂದರೆ ಯಾವ ರೀತಿ ಷರತ್ತು ಕೊಟ್ಟಿದ್ದಾರೆ ಚಿನ್ನಯ್ಯನಿಗೆ ಅಂತ ನೋಡಿದ್ರೆ, ಕೇಸ್ ಅಂತ ಬಂದಾಗ ನಿಮ್ಗೆ ಗೊತ್ತಿರೋದೆ, ಬುರುಡೆ ಹಿಡ್ಕೊಂಡು ಬಂದು ಚಿನ್ನಯ್ಯ ನೂ ನೂರಾರು ಶವಗಳನ್ನ ಹೂತಾಕಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿದ್ದ. ತದನಂತರ ಆತನ ಟೀಮ್ ಬಗ್ಗೆ ಗೊತ್ತಾಯಿತು, ತನಿಖೆ ಮಾಡಿದ್ರು. ಈಗಾಗಲೇ ತನಿಖಾ ವರದಿಯನ್ನು ಕೂಡ ಸಲ್ಲಿಸಲಾಗಿದೆ. ಅದರ ಮಧ್ಯೆನೇ ಈಗ ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿದೆ. ಏನು ಷರತ್ತು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ವಿಧಿಸಿರೋದು ಇದೇ ರೀತಿ ಅಪರಾಧವನ್ನ ಮಾಡಬಾರ್ದು, ತಪ್ಪಿಸ್ಕೊಳ್ಬಾರ್ದು, ಬೆದರಿಕೆ, ಪ್ರಚೋದನೆ ಅಥವಾ ಈ ಥರ ರೀತಿಯಲ್ಲಿ ಪ್ರಾಸಿಕ್ಯೂಷನ್ ಸಾಕ್ಷಿಗಳು ಹಾಳು ಮಾಡಬಾರ್ದು, ಪ್ರಾಸಿಕ್ಯೂಷನ್ ಸಾಕ್ಷ್ಯಗಳನ್ನ ನಾಶಪಡಿಸಬಾರ್ದು, ತನಿಖಾಧಿಕಾರಿಗೆ ಲಭ್ಯವಾಗುವಂತಿರಬೇಕು, ತನಿಖೆ ಕರೆದಾಗೆಲ್ಲ ಹಾಜರಾಗಬೇಕು ಅಂತೇಳಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ. ಎಲ್ಲ ದಿನಾಂಕಗಳಲ್ಲೂ ಕೂಡ ನಿಯಮಿತವಾಗಿ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು. ಮತದಾರರ ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡ್ನಂಥ ವಿಳಾಸ ಪುರಾವೆ ದಾಖಲೆಯನ್ನ ಮತ್ತು ಜಾಮೀನು ಬಾಂಡ್ಗಳನ್ನು ಕಾರ್ಯಗತಗೊಳಿಸುವ ಸಮಯದಲ್ಲಿ ಜಾಮೀನುದಾರರನ್ನ ಹಾಜರುಪಡಿಸಬೇಕು ಅಂತ ಕೋರ್ಟ್ ಹಲವು ಷರತ್ತುಗಳನ್ನು ವಿಧಿಸಿದೆ. ಇದ್ರ ಮೂಲಕ ಚಿನ್ನಯ್ಯನಿಗೆ ಇಷ್ಟು ದಿನ ಜೈಲು ಹಕ್ಕಿ ಆಗಿದ್ದಂಥ ಚಿನ್ನಯ್ಯ ಈಗ ರಿಲೀಸ್ ಆಗಿರೋದು ಜಾಮೀನಿನ ಮೂಲಕ. ನೋಡೋಣ ಮುಂದೆ ಏನಾಗುತ್ತೆ, ತನಿಖೆ ಎಲ್ಲಿಗೆ ಬರುತ್ತೆ ಅಂತ. ಇನ್ನು.